ನೋಡಿ, ಬಾಟಲ್ ತುಂಬಿತು. ನಡಿಯೋ ರೇವಣ ಸಿದ್ಧ, ನಡಿಯೋ. ನೋಡಿ, ಇದು ಗಾರ್ಡನ್. ನೋಡಿ, ಇದು ದೇವಸ್ಥಾನ. ಒಳಗಡೆ ಹೋಗ್ತೀವಿ ದರ್ಶನ ಮಾಡೋಕ್ಕೆ. ಹಾಂ, ನೋಡಿ ರೇವಣ ಸಿದ್ಧ, ಈ ಕಡೆ ನೋಡಿ, ಮ್ಯಾನ್ ನೋಡಿ. ಹೇ, ನೋಡಿ ನೋಡಿ, ಮೇಲ್ಗಡೆ ಹೋಗ್ತಾ ಇದೀವಿ. ಗೇಟ್ ತೆರೆದಮ್ಮ ದಪ್. ನೋಡಿ, ಜೈ ಜಿ. ನೋಡಿ, ನಮಸ್ಕಾರ ಸ್ನೇಹಿತರೆ, ನೋಡಿ ಹೇಗಿದ್ರೆ ಅದು ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನು ನಮ್ಮ ರೇವಣ ಸಿದ್ಧ ನೀರು ತರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹನುಮಾನ್ ದೇವಸ್ಥಾನ ಇದೆ, ನಮಸ್ಕಾರ ಮಾಡಿ ಬರ್ತೀವಿ. ಅಲ್ಲ ರೇವಣ ಸಿದ್ಧ, ಹನುಮಾನ್ ದೇವ್ರಿಗೆ ಹೋಗಿ ನೀರು ತೊಗೊಂಡು ಬರ್ರಿ. ಹಾಂ, ನಮಸ್ಕಾರ ಮಾಡಿ ಎಲ್ಲರಿಗೆ. ನಮಸ್ಕಾರಗಳು. ಬನ್ನಿ ಹೋಗೋಣ. ನೋಡಿ, ಬಾಟಲ್ ತುಂಬಿತು. ನಡಿಯೋ ರೇವಣ ಸಿದ್ಧ, ಆ ಕಡೆ ನಡಿಯೋ. ನೋಡಿ, ಇದು ಗಾರ್ಡನ್. ನೋಡಿ, ಇದು ದೇವಸ್ಥಾನ. ಒಳಗಡೆ ಹೋಗ್ತೀವಿ ಈಗ ದರ್ಶನ ಮಾಡೋಕ್ಕೆ. ಹಾಂ, ನಮ್ಮ ರೇವಣ ಸಿದ್ಧ ಜುಕ್ಕಲಿ ಆಡಕತ್ತಾನ. ಓ ರೇವಣ ಸಿದ್ಧ, ಏನೇ ಜುಕ್ಕಲಿ ಆಡ್ತಿ? ನೋಡ್ರಿ ರೇವಣ ಸಿದ್ಧ, ಈ ಕಡೆ ನೋಡಿ, ಮ್ಯಾನ್ ನೋಡಿ. ಹೇ, ನೋಡಿ, ದೇವಸ್ಥಾನದ ಸಭಾಂಗಣ ಇದು. ಹೊರಗಡೆ ಎಲ್ಲ ಗಾರ್ಡನ್ ಅದು ಮಾಡಿದ್ದಾರೆ. ನೋಡಿ, ಇದು ಫಿಲ್ಟರ್ ನೀರು. ನೋಡಿ, ಮೇಲ್ಗಡೆ ಹೋಗ್ತಾ ಇದೀವಿ. ಗೇಟ್ ತೆರೆದಮ್ಮ ದಮ್. ನೋಡಿ, ಜೈ ಜಿ. ನೋಡಿ ಸ್ನೇಹಿತರೆ, ಬಾ, ನಮಸ್ಕಾರ ಮಾಡಿ. ಕೈ ಕಡೆ ಬಾ, ಮುಂದೆ ಬಾ, ಮುಂದೆ ಬಾ, ನಮಸ್ಕಾರ ಮಾಡು. ಮುಂದೆ ಹೋಗಿ, ಇನ್ನೊಂದು ಜರ ಮುಂದಕ್ಕೆ ಹೋಗೋ. ಹಾಂ, ಮಾಡಿ, ನಮಸ್ಕಾರ ಮಾಡಿ. ನೋಡ್ರಿ, ನಮಸ್ಕಾರ ಮಾಡಕತ್ತ ರೇವಣ ಸಿದ್ಧ. ನೋಡಿ, ಪಂಚಮುಖಿ ಹನುಮಾನ್ ದೇವಸ್ಥಾನ ನೋಡಿ, ಕಾಣ್ತಾ ಇರ್ಬೋದು. ದರ್ಶನ ಮಾಡಿ ದೇವ್ರದ್ದು. ದಮ್ಮ ದಮ್ಮ ದಮ್ಮ. ನೋಡಿ, ಹೊಳ ಸುತ್ತಾಕ ನೋಡಿ ನೋಡಿ ನೋಡಿ, ಸುತ್ತ ಆಗ್ತದ ನಮ್ಮ ರೇವಣ ಸಿದ್ಧ. ಇಂದ್ರ ಹಳ್ಳುಗೆ ಹಳ್ಳು. ನಮಸ್ಕಾರ ಮಾಡಿ ಈಗ. ಪಂಚಮುಖಿ ಹನುಮಾನ್. ಹಾಂ, ನಡಿ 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 ನಡಿ, ಹೋಗೋಣ. ಜಯ ರಾಮ ಓ ರಾಮ ಹರೇ ರಾಮ. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. ನಿಂದ್ರ. ಹಾಂ, ನಡಿ ಈಗ. ಜೈ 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 ಅನ್ನು. ಜೈ ಜೈ. ನೋಡಿ, ಫೈನಲಿ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ಬರೋ ರೇವಣ ಸಿದ್ಧ, ಬಹಳ.
ಬಾ, ಚಪ್ಪಲ್ ಹಾಕೋ ಬಾ. ನೋಡಿ, ಇದು ಗಾರ್ಡನ್ ನೋಡಿ. ಹೋಗ್ರಿ ನೋಡಿ. ಇದಮ್ ತಟ್ಟಿ ಮುಚ್ಚಿ ಬರ್ತದ, ತಟ್ಟಿ ಮುಚ್ಚಿ ಬರ್ತದ ತಟ್ಟಿ. ನೋಡಿ ಸ್ನೇಹಿತರೆ, ಫೈನಲಿ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಗಂಟಿ ಬಾರ್ಸು, ಬಾರ್ಸ್ ಗಂಟಿ ಮ್ಯಾಲ ಬಾರ್ಸ್ ಬಾರ್ಸ್. ಹಾಂ, ನೋಡಿ, ನಮಸ್ಕಾರ ಮಾಡ್ತೀವಿ. ನಮಸ್ಕಾರ ಮಾಡಿ ಜೇಜಿಗೆ. ನಮಸ್ಕಾರ. ಜೈ ಬಜರಂಗ್ ಬಲಿ, ಜೈ ಶ್ರೀರಾಮ್, ಜೈ ಬಸವಣ್ಣ. ನೋಡಿ, ಕಾಣ್ತಾ ಇರ್ಬೋದು, ಚೆನ್ನಾಗಿದೆ ದೇವಸ್ಥಾನ. ಕುವೆಂಪು ನಗರ್, ಕಲಬುರ್ಗಿ. जगत में मेरे घर राम आए हैं, ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ, ಅದರಿಂದ ನೀ ಕಲಿ. ನೋಡಿ, ಇಲ್ಲಿ ಹನುಮಾನ್ ಸೂತ್ರಗಳು ಹಾಕಿದಾರಲ್ಲ, ಹನುಮಾನ್ ಚಾಲೀಸ. ಜಯ ರಾಮ. ನೋಡಿ ಸ್ನೇಹಿತರೆ, ನಾನು ನಮ್ಮ ರೇವಣಸಿದ್ದ ನೀರು ತುಂಬ್ಕೊತಾ ಇದ್ದೀವಿ. ನೋಡಿ, 5 ರೂಪಾಯಿ ಕಾಯಿನು ಕಾಣ್ತಾ ಇರ್ಬೋದು ನೀವು, ನೀರು ಬೀಳ್ತಾ ಇದೆ. ರೇವಣಸಿದ್ದ ನಾನು, ಕುವೆಂಪು ನಗರ್, ಕಲಬುರ್ಗಿ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲ ರೇವಣಸಿದ್ದ.